ವೀಕ್ಷಕರೇ, ನೀವೆಲ್ಲರೂ ಬಿಗ್ ಬಾಸ್ ನೋಡ್ತಾ ಇರ್ಬೋದು. ಈ ವಾರದ ಕೊನೆಯ ವಾರದ ವೋಟಿಂಗ್ ರಿಸಲ್ಟ್ ಬಂದಿದೆ. ಅದರ ಬಗ್ಗೆ ನಾವೆಲ್ಲರಿಗೂ ಯಾರು ಭಾಳ ಹೆಚ್ಚಿಗೆ ವೋಟನ್ನು ಪಡೆದಿದ್ದಾರೆ, ಯಾರು ಈ ವಾರ ಮನೆಗೆ ಹೋಗುತ್ತಾರೆ ಅಂತ ಹೇಳಲು ಬಂದಿವೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನನ್ನು ಟ್ಯಾಪ್ ಮಾಡ್ಕೊಳ್ಳಿ. ಯಾಕೆಂದರೆ ಬಿಗ್ ಬಾಸ್ ಮುಗಿಯುವವರೆಗೂ ಬಿಗ್ ಬಾಸ್ನ ಎಲ್ಲ ಎಪಿಸೋಡ್ ನಾವು ನಿಮಗೆ ತಲುಪಿಸಲು ಸಹಾಯ ಮಾಡ್ತೇವೆ. ಇದಕ್ಕಿಂತ ಮುಂಚೆ ಎರಡು ಸ್ಪರ್ಧಿಗಳು ರನ್ನರ್ ಆಫ್ ಆಗಿದ್ದಾರೆ. ಫಸ್ಟ್ ಬರ್ತಾರೆ, ಅತಿ ಕಡಿಮೆ ಓಟನ್ನು ಇಲ್ಲಿ ಯಾರು ಪಡೆದುಕೊಂಡಿದ್ದಾರೆ ಅಂತ ಹೇಳಿದರೆ, ಈ ಸೀಸನ್ನಲ್ಲಿ ಇವಾಗ ಈ ವಾರದಲ್ಲಿ ಮನೆಗೆ ಯಾರು ಹೋಗ್ತಾರೆ ಅಂತಿದ್ರೆ, ಈ ವಾರದಲ್ಲಿ ರಜತ್ ಅವರು ಮನೆಗೆ ಹೋಗುತ್ತಾರೆ. ಏಕೆಂದರೆ ಇವರು ಭಾಳ ಅತಿ ಕಡಿಮೆ ಓಟನ್ನು ಈ ವಾರದಲ್ಲಿ ಪಡೆದುಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೆಕೆಂಡ್ ರನ್ನರ್ ಆಫ್ ಯಾರು ಆಗ್ತಾರೆ ಅಂದರೆ, ಈ ವಾರದಲ್ಲಿ ಭವ್ಯ ಅವರು ರನ್ನರ್ ಆಫ್ ಆಗ್ತಾರೆ ಸೆಕೆಂಡ್. ಇದರ ನಂತರ ಮಂಜಣ್ಣ ಅವರು ಎಲಿಮಿನೇಟ್ ಆಗಿ ಮನೆಗೆ ಹೋದರೆ, ಆದ ನಂತರ ಉಳಿಯೋರು ಮೋಕ್ಷಿತ, ತ್ರಿವಿಕ್ರಮ್, ಹನುಮಂತು. ಈ ಇಬ್ಬರಲ್ಲಿ ಮೋಕ್ಷಿತ ತ್ರಿವಿಕ್ರಮಲ್ಲಿ ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತಕ್ಕಿಂತ ಅತಿ ಹೆಚ್ಚು ಓಟು ಬಂದಿವೆ. ಮೋಕ್ಷಿತ ಅವರು ಮನೆಗೆ ಹೋದರೆ ತ್ರಿವಿಕ್ರಮ್ ಹನುಮಂತರಲ್ಲಿ ಇಬ್ಬರು ವಿನ್ನರ್ ಆಗ್ಬೋದು. ಫಸ್ಟ್ ಇದರಲ್ಲಿ ಅತಿ ಹೆಚ್ಚು ಓಟು ಪಡೆದವರು ಹನುಮಂತ ಅವರು ಅಂತ ಹೇಳ್ಬೋದು. ತ್ರಿವಿಕ್ರಮ್ ಅವರು ಸೆಕೆಂಡ್ ವಿನ್ನರ್ ಆಗಿ ಮನೆಗೆ ಹೋಗುತ್ತಾರೆ ಅಂತ ಸುದ್ದಿ ಬಂದಿದೆ. ಈ ವಿಡಿಯೋ ಹೆಂಗೆ ಅನಿಸಿದೆ ಎಂದು ಕಮೆಂಟ್ ಮಾಡಿ. ಅವರು ನೆಕ್ಸ್ಟ್ ವಿಡಿಯೋ ಬೇಕಾಗಿದೆ ಅಂದರೆ ಸಬ್ಸ್ಕ್ರೈಬ್ ಮತ್ತು ಬೆಲ್ಲೈಕನ್ನು ಟ್ಯಾಪ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತೀವಿ ಅಷ್ಟೇ.